Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ಇವತ್ತು ಮಧ್ಯಾಹ್ನದಿಂದ ವ್ಲಾಗ್ನ ಶುರು ಮಾಡಿದ್ದೀನಿ. ಇವತ್ತು ಸ್ವಲ್ಪ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಅಂದ್ಕೊಂಡ್ವಿ ಮೈಸೂರಿಗೆ. ಸೊ ಹಾಗಾಗಿ ಮಧ್ಯಾಹ್ನದಿಂದ ವ್ಲಾಗ್ನ ಶುರು ಮಾಡಿದ್ದೀನಿ. ನೋಡಿ, ನಿಮ್ಮ ಬಂದು ಹಾಯ್ ಮಾಡ್ತಾ ಇದ್ದಾಳೆ ಎಲ್ರಿಗೂ. ಮಧ್ಯಾಹ್ನ ಒಂದು ಮೂರು ಗಂಟೆಯಿಂದ ಹೊರಟ್ವಿ. ಕೋಟೆ ಆಂಜನೇಯ ದೇವಸ್ಥಾನ ಇದೆಯಲ್ವ, ಅಲ್ಲಿ ಅರಮನೆ ಹತ್ರ. ಸೊ ಅಲ್ಲಿಗೆ ಹೋಗೋಣ ಅಂತ ಹೋಗ್ತಾಯಿದ್ದೀವಿ. ಇನ್ನು ನನ್ನ ಮಗನೂ ನಾನು ರೆಡಿಯಾಗಿ ಹೊರಟಿದ್ದೀವಿ. ನಾವು ಬಸ್ಸಲ್ಲಿ ಹೋಗ್ತೀವಿ. ಸೊ ನವಿ ಬೈಕಲ್ಲಿ ಬರ್ತಾರೆ. ನಾನು, ಆಂಟಿ, ನಿಮ್ಮ ಗುಂಡ ಮತ್ತು ನಾನು ನಾಲ್ಕು ಜನ ಬಸ್ಸಲ್ಲಿ ಹೊರಟ್ವಿ. ಇನ್ನು ಅವರು ಬೈಕಲ್ಲಿ ಬರ್ತೀನಿ ಹೋಗಿ ಅಂತ ಹೇಳಿದರು. ಸೊ ಹಾಗಾಗಿ ನಾವು ಬಸ್ಸಲ್ಲಿ ಹೊರಟ್ವಿ. ನಾವು ಹೋಗಿದ ತಕ್ಷಣ ಬಸ್ ಕೂಡ ಬಂತು ಮೈಸೂರಿಗೆ. ಸೊ ಹಾಗಾಗಿ ಬಸ್ನ ಕ್ಯಾಚ್ ಮಾಡೋಕ್ಕೆ ಓಡ್ತಾ ಇದ್ದಾಳೆ ನಿಮ್ಮ. ಸೊ ನಾನು ಗುಂಡನ್ನು ಎತ್ಕೊಂಡಿದ್ದೆ ಅಲ್ವ, ಸೊ ಹಾಗಾಗಿ ನಿಧಾನಕ್ಕೆ ಹತ್ತಿ ಒಂದು ಸೀಟಿತ್ತು. ಸೊ ಎಲ್ಲರೂ ಕೂತ್ಕೊಂಡ್ವಿ. ಆರ್ ಗೇಟ್ ಹತ್ರ ಇಳ್ಕೊಬೇಕಲ್ವ, ಸೊ ಹಾಗಾಗಿ ಆರ್ ಗೇಟ್ ಹತ್ರನೇ ಇಳ್ಕೊಳ್ಳೋಕ್ಕೆ ಸಿಟಿ ಬಸ್ ಹತ್ತಿದ್ವಿ. ಮೈಸೂರಿಗೆ ಕೂಡ ಬಂದ್ವಿ. ಸ್ವಲ್ಪ ಮಳೆ ಬರ್ತಾಯಿತ್ತು ಲೈಟಾಗಿ. ಸೊ ಇನ್ನು ನಿಧಾನಕ್ಕೇ, ಅಂದರೆ ಲೈಟಾಗಿ ಏನು ಬರ್ತಿತ್ತು, ಜಾಸ್ತಿ ಏನು ಬರ್ತಿರಲಿಲ್ಲ ಮಳೆ. ನೋಡಿ, ಆದರೂ ಚೆನ್ನಾಗಿ ಕಾಣಿಸ್ತಿತ್ತು ಅರಮನೆ ಅಂತೂ. ಆರ್ ಗೇಟ್ ಹತ್ರ ಇಳ್ಕೊಂಡ್ವಿ ಬಸ್ಸು. ಇನ್ನು ಆಂಟಿ ಅವ್ರದ್ದು ದೇವಸ್ಥಾನ ಇತ್ತು. ಸೊ ಅವರು ಕೂಡ ಹೊರಡೋಣ, ಅಲ್ಲಿಗೆ ಹೋಗ್ಬಿಟ್ಟು ಬರ್ತೀವಿ ಅಂತ ಹೇಳಿದರು. ಸೊ ಹಾಗಾಗಿ ಅಲ್ಲೇ ಇಳ್ಕೊಂಡು ಇನ್ನು ನವಿ ಬಂದರು. ಅಷ್ಟರಲ್ಲಿ ನಮ್ಮ ಜೊತೆನೇ ಅವರು ಬೈಕಲ್ಲೇ ಬಂದರು. ಇನ್ನು ಅಲ್ಲಿಂದ ಸ್ವಲ್ಪ ವಾಕ್ ಮಾಡ್ದಂಗೆ ಆಗುತ್ತೆ ಅಂತ ಅವ್ರ ದೇವಸ್ಥಾನಕ್ಕೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ಆಂಟಿ ನೋಡಿ ಅಲ್ಲಿ ಮುಖ ಮುಚ್ಕೊಳ್ತಾ ಇದ್ದಾರೆ, ಜಾಸ್ತಿ ವೀಡಿಯೋ ಮಾಡ್ತೀಯಾ ಅಂತ. ಇನ್ನು ಅಲ್ಲೇ ನಡ್ಕೊಂಡು ಸ್ವಲ್ಪ ದೂರ ಮುಂದೆ ಯಾವುದು ದೇವಸ್ಥಾನ ಇತ್ತು. ಸೊ ಅವರು ಹೋಗಬೇಕು ಅಂತ ಅಂದ್ಕೊಂಡ್ರು. ಸೊ ಹಾಗಾಗಿ ಹೊರಟ್ವಿ. ಇನ್ನು ನವಿ ಬಂದ ತಕ್ಷಣ ನಿಶು ಅವ್ರ ಜೊತೆನೇ ಹೋಗಿ ಕೂತ್ಕೊಂಡಿದ್ದಾನೆ ಬೈಕಲ್ಲಿ. ಇಬ್ಬರು ಕೂಡ ಮ್ಯಾಜಿಕ್ ಆಟ ಆಡ್ತಾ ಇದ್ದಾರೆ ನೋಡಿ, ಇಲ್ಲಿ ಮ್ಯಾಜಿಕ್ ಮಾಡ್ತಾ ಇದ್ದಾರೆ ಇಬ್ಬರು.
ಆಂಟಿಯವರು ಕೂಡ ಆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದರು. ಸೊ ಪೂಜೆ ಇತ್ತು, ಹಾಗಾಗಿ ಪೂಜೆ ಮಾಡಿಸ್ಬೇಕು ಅಂತ ಅವರು ದೇವಸ್ಥಾನಕ್ಕೆ ಹೊರಟರು. ಇನ್ನು ನಾವಿಬ್ಬರೇ ಈಚಲ್ಲಿ ಇರಬೇಕಲ್ಲ ಅಂತ ನಾವು ಕೂಡ ಅವ್ರ ಜೊತೆನೇ ಹೋಗಿದ್ವಿ. ತುಂಬ ಚೆನ್ನಾಗಿತ್ತು ಒಳಗಡೆ. ನನ್ನ ಮಗ ನೋಡಿ ಹೆಂಗೆ ಹೊರಡ್ತಾ ಇದ್ದಾನೆ. ಇದು ಒಳಗಡೆ ಈ ರೀತಿ ಇದೆ. ಅರಮನೆ ಹಿಂದೆ ಕೂಡ ಇದೆ ದೇವಸ್ಥಾನ ಇರೋದು. ಚಪ್ಪಲೆಲ್ಲ ಬಿಚ್ಚಿ ಇನ್ನು ಒಳಗಡೆ ಕೂಡ ಹೋದ್ವಿ. ಸೊ ಪ್ರತಿಯೊಬ್ಬರು ಕೂಡ ಇಲ್ಲಿಗೆ ಬರ್ತಾರೆ. ಮಕ್ಕಳಿಗೆ ಯಂತ್ರ ಹಾಕಿಸ್ತಾರಲ್ವ, ಸೊ ಹಾಗಾಗಿ ಮಕ್ಳು ಸಣ್ಣ ಪುಟ್ಟ ಮಕ್ಕಳಿಗೆಲ್ಲ ಹಾಕಿಸ್ತಾರೆ. ನೋಡಿ, ಹಿಂದೂಗಳು ಕೂಡ ಬಂದಿದ್ದಾರೆ. ಹಿಂದೂ ಮುಸ್ಲಿಂ ಅಂತ ಏನಿಲ್ಲ, ಒಟ್ಟಾಗಿ ಎಲ್ಲ ಬಂದು ಮಕ್ಕಳಿಗೆ ಯಂತ್ರ ಹಾಕಿಸ್ತಾರೆ ಇಲ್ಲಿ. ಅವರು ಕೂಡ ಓದ್ಕೊಂಡು ಪೂಜೆ ಎಲ್ಲ ಮಾಡಿಸ್ಕೊಂಡು ಇನ್ನು ನೋಡಿ ಇಲ್ಲಿ ಬೀಗ ಕೂಡ ಹಾಕ್ತಾರೆ. ಅಂದರೆ ಇಷ್ಟಾರ್ಥಗಳ ನೆರವೇರಿಸ್ಕೊಳ್ಳೋದಕ್ಕೋಸ್ಕರ ಈ ರೀತಿ ಇಲ್ಲಿ ಬೀಗ ಎಲ್ಲ ಹಾಕಿ ಬಟ್ಟೆ ಎಲ್ಲ ಕಟ್ತಾರೆ ಇಲ್ಲಿ. ನೋಡಿ ಯಾವ ರೀತಿ ಕಟ್ಟಿದ್ದಾರೆ, ಮತ್ತು ಬೀಗಗಳು ಕೂಡ ಹಾಕಿದ್ದಾರೆ. ಅಥವಾ ಏನಾದರೂ ಹರಕೆ ಗಿರ್ಕೆ ಮಾಡಿಕೊಂಡ್ರೆ ಈ ರೀತಿ ಹಾಕ್ತಾರಂತೆ ಇಲ್ಲಿ. ಇಲ್ಲಿನ ನಂಬಿಕೆ ಇದು. ನೋಡಿ ಸುಮಾರು ಜನ ಕಟ್ಟಿದ್ದಾರೆ ಇಲ್ಲಿ. ಇನ್ನು ನನ್ನ ಮಗ ನೋಡಿ ಇಲ್ಲಿ ನೀ ಕೈ ಕಾಲು ತೊಳಿತೀನಿ ಅಂತ ತೊಳ್ಕೊಂಡು ಆಟ ಆಡ್ತಾ ಇದ್ದಾನೆ ಒಬ್ಬನೇ. ಇನ್ನು ಅಲ್ಲಿಂದ ನಿಶುಗೂ ಮತ್ತು ನಿಮಗೂ ಇಬ್ರಿಗೂ ಪೂಜಾರಿ ಇರ್ತಾರಲ್ವ, ಸೊ ಅವ್ರ ಕಡೆ ಅದನ್ನೆಲ್ಲ ಮಾಡಿಸ್ಕೊಂಡು ಅವ್ರು ಪ್ರದಕ್ಷಿಣೆ ಕೂಡ ಹಾಕ್ಕೊಂಡ್ರು. ಇನ್ನು ಅಷ್ಟರಲ್ಲಿ ನವಿ ಕೂಡ ಬಂದರು. ಅವ್ರ ಜೊತೆಗೇನೆ ನಿಶು ಹೋಗ್ತಾ ಇದ್ದಾನೆ. ಇನ್ನು ಅದೆಲ್ಲ ಮುಗಿಸ್ಕೊಂಡು ಇನ್ನು ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊಂಡ್ವಿ. ಸಂಜೆ ಆಗಿತ್ತು. ಸೊ ಕೋಟೆ ಆಂಜನೇಯ ದೇವಸ್ಥಾನ ಐದು ಗಂಟೆಯಿಂದ ಓಪನ್ ಅಲ್ವಾ, ಸೊ ಹಾಗಾಗಿ ಸಂಜೆ ಮೇಲೆ ಹೋಗೋಣ ಅಂತ ಅಲ್ಲಿಗೆ ಕೂಡ ಈಗ ಹೊರಡ್ತಾ ಇದ್ದೀವಿ. ಅವರಿಬ್ಬರೂ ಗಾಡೀಲಿ ಕಳಿಸ್ಬಿಟ್ಟು ನಾನು ಆಂಟಿ ನಡ್ಕೊಂಡು ಹೋಗ್ತಾ ಇದ್ದೀವಿ ದೇವಸ್ಥಾನಕ್ಕೆ.
ನೈಟ್ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸ್ತಿತ್ತು ವೆದರ್ ಅಂತೂ. ನೋಡಿ ಎಲ್ಲ ಲೈಟ್ಸ್ ಎಲ್ಲ ಆನ್ ಆಗಿದೆ. ಸೊ ಹಾಗಾಗಿ ಸಂಜೆ ಟೈಮ್ ನಡ್ಕೊಂಡು ಹೋಗೋದಕ್ಕೆ ಒಂಥರ ಖುಷಿ ಆಗುತ್ತೆ ಅಲ್ವಾ ವಾಕ್ ಮಾಡೋದು ಅಂದರೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಇನ್ನು ದೇವಸ್ಥಾನಕ್ಕೆ ಕೂಡ ಬಂದ್ವಿ. ಕೋಟೆ ಆಂಜನೇಯ ದೇವಸ್ಥಾನ ಇದು. ದೇವಸ್ಥಾನ ಅರಮನೆ ಹಿಂದೆ ಇದೆ. ಸೊ ಸರ್ಕಲ್ ಹತ್ರ ಆಗುತ್ತೆ ಹೋಗೋಕ್ಕೆ ಆರ್ಗೇಟಲ್ಲಿ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ನೈಟ್ ಟೈಮ್ ನೋಡೋದಕ್ಕೆ. ಇನ್ನು ದೇವಸ್ಥಾನಕ್ಕೆ ಕೂಡ ಒಳಗಡೆ ಹೋದ್ವಿ. ಒಳಗಡೆ ಫೋಟೋ ಮತ್ತು ವೀಡಿಯೋ ಅಲೋ ಇರಲಿಲ್ಲ. ಸೊ ಹಾಗಾಗಿ ಜಾಸ್ತಿ ಏನೂ ತೋರಿಸಿಲ್ಲ ನಿಮಗೆ. ಸ್ವಲ್ಪ ಒಳಗಡೆ ಎಂಟ್ರೆನ್ಸ್ ಮಾತ್ರ ತೋರಿಸಿದ್ದೀನಿ. ಇನ್ನು ಒಳಗಡೆ ಫೋಟೋ ತೆಗಿಯೋ ಹಾಗಿರಲಿಲ್ಲ ಮತ್ತು ವೀಡಿಯೋ ಕೂಡ ಮಾಡೋ ಹಾಗಿರಲಿಲ್ಲ. ಸೊ ಹಾಗಾಗಿ ಪೂಜೆ ಎಲ್ಲ ಮಾಡಿಸ್ಕೊಂಡ್ವಿ. ಇನ್ನು ಹೊರಗಡೆ ಬಂದ್ವಿ, ಮನೆಗೆ ಹೊರಡೋಣ ಅಂತ. ಇನ್ನು ಎಲ್ಲ ಹೊರಗಡೆ ಬಂದ್ವಿ. ಇನ್ನು ಮನೆಗೆ ಹೊರಡ್ತಾ ಇದ್ದೀವಿ. ನೋಡಿ ಇಲ್ಲಿ ಅವಳು ಡ್ಯಾನ್ಸ್ ಮಾಡ್ತಾ ಇದ್ದಾಳೆ, ಬ್ಯಾಂಗಲ್ ಬಂಗಾರಿ ಅಂತ. ಈಗ ಒಂದು ಟ್ರೆಂಡಿಂಗ್ ಸಾಂಗ್ ಆಗಿದೆಯಲ್ವ, ಸೊ ಅದನ್ನು ಡ್ಯಾನ್ಸ್ ಮಾಡ್ಕೋತಾ ಇದ್ದಾಳೆ. ಡ್ಯಾನ್ಸ್ ಮಾಡಿಕೊಂಡು ಇನ್ನು ಆಂಟಿಯವರು ಮತ್ತು ಬೈ ಬಂದಿದ್ದರು. ಸೊ ಅವ್ರ ಯಜಮಾನ್ರು ಇಬ್ಬರು ಹೊರಟ್ವಿ. ಇನ್ನು ಏನಾದರೂ ಸ್ನ್ಯಾಕ್ಸ್ ತಿನ್ಕೊಂಡು ಹೋಗೋಣ ಅಂತ ಅಂದ್ಕೊಂಡು ಮಸಾಲೆನ ತಿನ್ಕೊಂಬರೋಣ ಅಂತ ಹೊರಡ್ತಾ ಇದ್ದೀವಿ. ಇನ್ನು ಅಲ್ಲೇ ಒಂದು ಸ್ವಲ್ಪ ಜೋಳ ತಿನ್ನಬೇಕು ಅಂತ ಅನ್ನಿಸ್ತು. ಸೊ ಹಾಗಾಗಿ ಜೋಳನ ತಿಂದ್ವಿ, ಚೆನ್ನಾಗಿತ್ತು. ಈ ಚಳಿ ಟೈಮ್ಗೆ ಹೊತ್ಕು ಬಿಸಿ ಬಿಸಿ ಜೋಳ ತಿಂದರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ಸೊ ಹಾಗಾಗಿ ಎಲ್ಲರೂ ತೊಗೊಂಡು ಕಟ್ ಮಾಡಿಸ್ಕೊಂಡು ತಿಂದ್ವಿ, ಚೆನ್ನಾಗಿತ್ತು. ನೋಡಿ ನನ್ನ ಮಗನೂ ಕೂಡ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ತಿಂದ. ಸೊ ಇನ್ನು ಮಸಾಲೆನ ತಿನ್ನಬೇಕು ಅಂತ ಅನ್ನಿಸ್ತು. ಸೊ ಎಲ್ರೂ ಅದನ್ನೇ ಹುಡುಕ್ತಾ ಹೊರಟ್ವಿ. ಇದು ಗಾಂಧಿ ಸರ್ಕಲ್ ಹತ್ರ ಚೆನ್ನಾಗಿ ಹಾಕ್ತಾರೆ ಅಂತ ರೇಷ್ಮಾ ಆಂಟಿ ಅವ್ರ ಯಜಮಾನ್ರು ಹೇಳಿದರು. ಸೊ ಹಾಗಾಗಿ ಅಲ್ಲೇ ತಿನ್ನೋಣ ಅಂತ ಹೊರಟ್ವಿ. ಇಲ್ಲಿ ಚೆನ್ನಾಗಿ ಮಾಡಿದರು. ನಿಮಗೂ ಕೂಡ ಎಲ್ಲರಿಗೂ ಮಸಾಲೆ ತಿನ್ಬನ್ನಿ ಅಂತ ಕರೀತಾ ಇದ್ಲು. ನನ್ನ ಮಗ ನೋಡಿ ಅಲ್ಲಿ ಇನ್ನೂ ಜೋಳ ಬಿಟ್ಟಿಲ್ಲ. ಇನ್ನು ಮಸಾಲೆ ಎಲ್ಲ ತಿಂದ್ವಿ. ಇನ್ನು ನ್ಯೂಡಲ್ಸು ಮತ್ತು ಗೋಬಿ ತಿನ್ಕೊಂಡು ಇನ್ನು ಮನೆಗೆ ಹೊರಡೋಣ ಅಂತ ಹೊರಟ್ವಿ. ನನ್ನ ಮಗ ಕೂಡ ಆಟ ಆಡ್ತಾ ಇದ್ದಾನೆ. ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಿರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್.